ತೂಕ ಕಡಿಮೆ ಮಾಡ್ಕೋಬೇಕು ಅನ್ನೋ ಆಸೆ ಎಲ್ರಿಗೂ ಇರುತ್ತೆ. ನಿಮ್ಮ ತೂಕ ಕಡಿಮೆ ಮಾಡ್ಕೊಳ್ಳೋದು ಹೇಗೆ? ನಮಸ್ಕಾರ ಪ್ರಿಯ ವೀಕ್ಷಕರೇ, ಯಾರಿಗೆ ಇಷ್ಟ ಇರೋದಿಲ್ಲ ಹೇಳಿ ಇದೊಂದು ವಿಷಯ. ಆ ವಿಷಯ ಎಲ್ರಿಗೂ ಇಷ್ಟ ಆಗುತ್ತೆ. ಆ ವಿಷಯದ ಬಗ್ಗೆನೇ ನಾನೀಗ ಮಾತಾಡ್ತಾ ಇದ್ದೀನಿ. ಅದೊಂದು ಜಾಸ್ತಿ ಆಗಬಾರ್ದು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಬೇರೆ ಎಲ್ಲ ಜಾಸ್ತಿ ಆಗ್ಬೋದು. ದುಡ್ಡು ಜಾಸ್ತಿ ಆದರೆ ಓಕೆ, ಹೆಲ್ತ್ ಜಾಸ್ತಿ ಆದರೆ ಓಕೆ, ಫುಡ್ಡು ತಿನ್ನೋದು ಅದು ಜಾಸ್ತಿ ಇದ್ದರೂ ಓಕೆ, ಒಳ್ಳೊಳ್ಳೆ ಫುಡ್ಡು ಚೆನ್ನಾಗಿ ತಿನ್ನೋಕ್ಕೆ ಸಿಕ್ಕಿದ್ರೆ ಅದು ಓಕೆ. ನಿದ್ದೆ ಜಾಸ್ತಿ ಆದರೆ ಬರಲಿ, ನಿದ್ದೆ ಎಷ್ಟು ಬರುತ್ತೋ ಬರಲಿ, ಚೆನ್ನಾಗಿ ನಿದ್ದೆ ಬರಲಿ, ಓಕೆ. ಒಂದು ಮಾತ್ರ ಜಾಸ್ತಿ ಆಗಬಾರ್ದು, ಅದು ಯಾವುದು ಅಂತ ಕೇಳ್ತೀರಾ? ಇದೆಲ್ಲ ಜಾಸ್ತಿ ಆದ್ರೇ ಅದು ಜಾಸ್ತಿ ಆಗೋದು. ಒಳ್ಳೊಳ್ಳೆ ಫುಡ್ ಸಿಕ್ತು ಅಂತ ಯಥೇಚ್ಛವಾಗಿ ತಿಂದ್ರಿ, ಆಮೇಲೆ ಗೊತ್ತಾಯಿತು ಒಂದು ವಾರ 15 ದಿನ ಆಗ್ತಿದ್ದಂಗೆ. ಸೊ ಇವೆಲ್ಲ ಪರಿಣಾಮಗಳು ಒಂದ್ರ ಮೇಲೆ ಫೋಕಸ್ ಆಗಿರ್ತವೆ. ಅದೇನಪ್ಪ ಅಂತಂದರೆ ಸ್ವಾರಸ್ಯಕರವಾದ ವಿಚಾರ weight loss. ತೂಕ ಕಡಿಮೆ ಮಾಡ್ಕೋಬೇಕು ಅನ್ನೋ ಆಸೆ ಎಲ್ರಿಗೂ ಇರುತ್ತೆ. ಸೊ ನಿಮ್ಮ ತೂಕ ಕಡಿಮೆ ಮಾಡ್ಕೊಳ್ಳೋದು ಹೇಗೆ? ಸಿಂಪಲ್ ಆ್ಯಂಡ್ ಈಸಿ ಸ್ಟೆಪ್ಪು. ಹಾಗೆಯೇ ಇದೇ ಎಕ್ಸಸೈಸು ಅಂದರೆ ಗ್ಯಾಸ್ಟ್ರಿಕ್ ಇರೋರಿಗೆ, ಎಡ ಮತ್ತು ಬಲ ಸೊಂಟಗಳಲ್ಲಿ ಒಂದೊಂದು ಚೀಲಗಳನ್ನು ಹೊಂದಿರೋ ವ್ಯಕ್ತಿಗಳಿಗೆ, ಅಂದರೆ ಫ್ಯಾಟು ಶೇಖರಣೆ ಆಗಿರೋರಿಗೆ, ಹೊಟ್ಟೆ ಜಾಸ್ತಿ ಇರೋರಿಗೆ, ದಪ್ಪ ಇರೋರಿಗೆ, ಇದೆಲ್ಲ ಸಮಸ್ಯೆ ಇರೋರಿಗೂ ಕೂಡ ಒಂದು ಮಟ್ಟಕ್ಕೆ ಪರಿಹಾರವನ್ನು ಒದಗಿಸುತ್ತೆ. ಬಟ್ ವಿಷಯ ಏನಪ್ಪ ಅಂತಂದರೆ ಇದನ್ನು ಸ್ವಲ್ಪ ಜಾಸ್ತಿಯಾಗಿ ಮಾಡೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗಬೇಕು. ಹಾಗೆಯೇ ತೊಡೆಯ ಫ್ಯಾಟನ್ನು ಕೂಡ ಸ್ವಲ್ಪ ಮಟ್ಟಿಗೆ ಕರಗಿಸೋದಕ್ಕೆ ಸಹಾಯ ಮಾಡುತ್ತೆ. ಮರಿಬೇಡಿ, ಪದೇ ಪದೇ ಮಾಡೋದಕ್ಕೆ ಟ್ರೈ ಮಾಡಿ. ಮಾಡೋದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಸ್ಟ್ಯಾಮಿನಾವನ್ನು ಬೆಳೆಸ್ಕೊಳ್ಳೋದಕ್ಕೂ ಕೂಡ ಪ್ರಯತ್ನ ಇರಲಿ. ಸ್ಟ್ಯಾಮಿನಾ ಅಂದರೆ ಜಾಸ್ತಿ ಹೊತ್ತು ಮಾಡೋದಕ್ಕೆ ಸಾಧ್ಯ ಆಗಬೇಕು. ಯಾವಾಗ ಜಾಸ್ತಿ ಹೊತ್ತು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಆ ಸೀಕ್ರೆಟನ್ನು ಕೂಡ ವಿಡಿಯೋದ ಎಂಡಲ್ಲಿ ಹೇಳ್ತೀನಿ. ತಪ್ಪದೆ ಪೂರ್ತಿಯಾಗಿ ವಿಡಿಯೋನ ನೀವು ನೋಡಬೇಕು, ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ. ಹಾಗೆಯೇ ಮತ್ತೊಂದು ಸಲಹೆ, ಯಾವಾಗಲೂ ಅಷ್ಟೇ ವಿಡಿಯೋನ ಪೂರ್ತಿಯಾಗಿ ನೋಡಿ ಎಕ್ಸಸೈಸ್ ಮಾಡೋದು ಉತ್ತಮ. ವಿಡಿಯೋದ ಜೊತೆಯಲ್ಲೇ ಚೂರುಪಾರು ನೋಡಿಕೊಂಡು ಎಕ್ಸಸೈಸ್ ಮಾಡೋದಕ್ಕಾಗತ್ತೆ ಅಂತ ಅಂದ್ಕೊಳ್ಳೋದು ಮೂರ್ಖತನ. ಯಾಕೆಂದರೆ ಕೆಲವೊಂದು ಸೂಚನೆಗಳು, ಎಚ್ಚರಿಕೆಗಳನ್ನು ಕೂಡ ಮಾತಾಡ್ತಾ ಮಾತಾಡ್ತಾ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಅದನ್ನು ಮಿಸ್ ಮಾಡಿಕೊಂಡ್ರೆ ಅಪಾಯ ಆಗೋ ಚಾನ್ಸಸ್ ಇರುತ್ತೆ. ನೋಡಿ ಸ್ನೇಹಿತರೆ, 2ರಿಂದ 2.5 ಅಡಿ ಗ್ಯಾಪು, 3 ಅಡಿವರೆಗೂ ಆಗ್ಬೋದು. ಒಂದು 5.5ರಿಂದ 6 ಅಡಿ ಎತ್ತರ ಇರೋ ವ್ಯಕ್ತಿಗಳಿಗೆ ಈ ಥರ ಗ್ಯಾಪ್ ಮಾಡಿಕೊಂಡು ನಿಲ್ತೀರಾ. ಸೊಂಟದ ಮೇಲೆ ಕೈ ಇಟ್ಕೊಂಡು ಮಾಡ್ಬೋದು. ಶ್ವಾಸವನ್ನು ಹೊರಗಡೆ ಬಿಡ್ತಾ ಬಲಗಾಲನ್ನು ವಾರೆಯಾಗಿ ಮಾಡಿದ್ರಿ, ಇನ್ಕ್ಲೈನ್ಡ್ ಆಗಿರುತ್ತೆ, ಎಡಗಾಲು ಸ್ಟ್ರೈಟ್ ಆಗಿರುತ್ತೆ. ನಿಮ್ಮ ಭಾರ ಪೂರ್ತಿ ಎಡಗಾಲಿನ ಮೇಲಿರುತ್ತೆ, ಎಡಗಾಲು ಫ್ಲ್ಯಾಟ್ ಆಗಿ ನಿಂತಿರುತ್ತೆ. ಬಲ ಹಿಮ್ಮಡಿಯನ್ನು ಮೇಲೆ ಕೆತ್ತಿರ್ತೀರ ಈ ಥರ. ಶ್ವಾಸವನ್ನು ಹೊರಗಡೆ ಬಿಡ್ತಾ ಮಾಡುವಂಥದ್ದು. ಅದೇ ಥರ ಬಲ ಹಿಮ್ಮಡಿಯ ಮೇಲೆ ನಿಲ್ತೀರಾ, ಬಲಗಾಲಿನ ಮೇಲೆ, ಬಲಪಾದದ ಮೇಲೆ ನಿಲ್ಲೋದು. ಶ್ವಾಸವನ್ನು ಹೊರಗಡೆ ಬಿಡ್ತಾ ಎಡಗಾಲನ್ನು ಇನ್ಕ್ಲೈನ್ಡ್ ಆಗಿ, ಅಂದರೆ ಓರೆಯಾಗಿರುತ್ತೆ ಎಡಗಾಲು, ಬಲಗಾಲು ಸ್ಟ್ರೇಟ್ ಆಗಿರುತ್ತೆ. ಓರೆಯಾಗಿರೋ ಎಡಗಾಲು ಅಂದರೆ ಎಡ ಕಾಲು ಬೆರಳಿನ ಮೇಲೆ ಎಡಗಾಲಿನ ಭಾರ ಇರುತ್ತೆ, ಪೂರ್ತಿ ಭಾರ ಬಲಗಡೆ ಶಿಫ್ಟ್ ಆಗಿರುತ್ತೆ.
ಇಷ್ಟೊಂದು ಮಾಡೋದಕ್ಕಾಗೋದಿಲ್ಲ ಅಂದರೆ ಇಷ್ಟು ಚೆನ್ನಾಗಿ ಮಾಡೋದಕ್ಕೆ ಎಲ್ಲರ ಹತ್ರ ಸಾಧ್ಯ ಆಗೋದಿಲ್ಲ. ಒಂದು ಕಾಲಿನ ಮೇಲೆ ಪೂರ್ತಿ ಭಾರವನ್ನು ಹಾಕೋದು, ಒಂದು ಕಾಲನ್ನು ಸ್ಟ್ರೇಟ್ ಮಾಡೋದು, ಇನ್ನೊಂದು ಕಾಲನ್ನು ಓರೆಯಾಗಿ ಇಟ್ಕೊಳ್ಳೋದು, ಇದೆಲ್ಲ ಕಷ್ಟದ ಕೆಲಸ. ಆ ಥರದ ವ್ಯಕ್ತಿಗಳು ಏನು ಮಾಡಬೇಕು ಅಂತ ಕೇಳೋದಾದರೆ, ಗ್ಯಾಪನ್ನು ತುಂಬ ಇಟ್ಕೋಬೇಡಿ, ಸ್ವಲ್ಪ ಈ ಥರ ಓರೆ ಮಾಡೋದು ದೇಹವನ್ನೇ. ಈ ಥರ ಸೊಂಟದಲ್ಲಿ ಬೆಂಡ್ ಮಾಡೋದಕ್ಕೆ ಟ್ರೈ ಮಾಡೋದು. ಒಂದು ಕಂಫರ್ಟಬಲ್ ಡಿಗ್ರಿ ಅಂದರೆ ಆರಾಮವಾಗಿ ಮಾಡ್ಬೋದು ಅನ್ನೋ ಮಟ್ಟಕ್ಕೆ ಸೊಂಟವನ್ನು ಬೆಂಡ್ ಮಾಡೋದಕ್ಕೆ ಟ್ರೈ ಮಾಡೋದು. ಇದೇ ಆ್ಯಂಗಲ್ಲು ಈ ಸ್ಪೀಡು ಇರಬೇಕಾದ ಅವಶ್ಯಕತೆ ಇಲ್ಲ, ಆರಾಮಾಗಿ ಮಾಡಿ. ಸೊಂಟದ ಮೇಲೆ ಅಂದರೆ ಜಾಸ್ತಿ ಭಾರ ಹಾಕದೆ ಆರಾಮಾಗಿ ಈ ಥರ ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಒಂದು ಕಾಲನ್ನು ಒಂಚೂರು ಮೇಲಕ್ಕೆ ಎತ್ತೀರಾ, ಮತ್ತೊಂದು ಕಾಲನ್ನು ಸ್ವಲ್ಪ ಸ್ಟ್ರೇಟಾಗಿ ಇಟ್ಕೋತೀರಾ. ಎಲ್ಲರೂ ಕೂಡ ಮಾಡ್ಬೋದು. ಜೋರಾಗಿ, ನಿಧಾನವಾಗಿ, ನಿಮ್ಮ ಬ್ಯಾಲೆನ್ಸು, ನಿಮ್ಮ ಪರಿಸ್ಥಿತಿ, ಹೆಲ್ತ್ ಕಂಡೀಷನ್ನು. ಹಾಗೆಯೇ ಮಂಡಿಯೂ ಕೂಡ ತುಂಬ ಒಳ್ಳೆ ಎಕ್ಸಸೈಸ್ ಆಗುತ್ತೆ. ಮಂಡಿ ನೋವಿರೋ ವ್ಯಕ್ತಿಗಳಿಗೂ ಕೂಡ ರಾಮಬಾಣ ಅಂತಲೇ ಹೇಳ್ಬೋದು. ಶ್ವಾಸೋಚ್ಛ್ವಾಸ, ಉಸಿರಾಟ ಯಾವ ಥರ ಇರಬೇಕು ಅಂತ ಕೇಳೋದಾದರೆ, ಎಡಕ್ಕೆ ತಿರುಗ್ತೀನಿ, ಉಸಿರನ್ನು ಹೊರಗಡೆ ಬಿಡ್ತೀನಿ, ಬಲಕ್ಕೆ ತಿರ್ತೀನಿ, ಉಸಿರನ್ನು ಹೊರಗಡೆ ಬಿಡ್ತೀನಿ, ಮಧ್ಯೆ ಶ್ವಾಸ ಒಳಗಡೆ ಬರುತ್ತೆ. ಸೆಂಟ್ರಲ್ ಇರುವಾಗ ಉಸಿರನ್ನ ಒಳಗಡೆ ಹೇಳ್ಕೊಳ್ತಾ, ಎಡಕ್ಕೂ ಬಲಕ್ಕೂ ಹೋಗುವಾಗ ಉಸಿರನ್ನು ಹೊರಗಡೆ ಬಿಡ್ತಾ ಹೋಗೋದು. ಸೊ ಭಾಳ ಸಿಂಪಲ್ ಎಕ್ಸಸೈಸು ನೋಡಿ. ಉಸಿರು ಹೊರಕ್ಕೆ, ಉಸಿರು ಒಳಕ್ಕೆ, ಮತ್ತೆ ಉಸಿರು ಹೊರಕ್ಕೆ. ಸೊ ನಿಧಾನ ಎಕ್ಸಸೈಸ್ ಮಾಡೋದಾದರೆ ನಿಧಾನ ಉಸಿರಾಟ, ಫಾಸ್ಟಾಗಿ ಎಕ್ಸಸೈಸ್ ಮಾಡೋದಾದರೆ ಫಾಸ್ಟ್ ಉಸಿರಾಟ, ರ್ಯಾಪಿಡ್ ಬ್ರೀದಿಂಗ್ ಅಂತೀವಿ. ಸೊ ಯಾವ ಥರ ಉಸಿರಾಟ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾವ ಥರ ಎಕ್ಸಸೈಸ್ ಬೇಕೋ ಆ ಸ್ಪೀಡಲ್ಲಿ ಎಕ್ಸಸೈಸನ್ನು ಮಾಡೋದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಸ್ನೇಹಿತರೆ ನೋಡಿ, ನೆಕ್ಸ್ಟ್ ಎಕ್ಸಸೈಸ್ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡೋದು ಮೂರನೇ ಎಕ್ಸಸೈಸ್ ಅಂತಲೇ ಅಂದ್ಕೊಳ್ಳಿ. ಈ ಸೊಂಟವನ್ನು ಏನು ಮಾಡ್ತೀರಾ ಅಂದರೆ ರೊಟೇಟ್ ಮಾಡ್ತೀರಾ. ದೇಹದ ಕೇಂದ್ರದ ಸುತ್ತ ಸೊಂಟವನ್ನು ಈ ಥರ ರೊಟೇಟ್ ಮಾಡ್ತೀರಾ. ಗ್ಯಾಪ್ ಎಷ್ಟು ಇರ್ಬೋದು, ಜಾಸ್ತಿನೂ ಇರ್ಬೋದು, ಕಮ್ಮಿನೂ ಇರ್ಬೋದು, ನಿಮ್ಮ ಅನುಕೂಲ, ನಿಮ್ಮ ಪರಿಸ್ಥಿತಿಗಳ ಆಧಾರದ ಮೇಲೆ. ಸೊಂಟವನ್ನು ಈ ಥರ ತಿರುಗಿಸೋದು. ಸಾಮಾನ್ಯವಾಗಿ ಹೆಚ್ಚಿನ ವ್ಯಕ್ತಿಗಳಿಗೆ 2ರಿಂದ 3 ಅಡಿ ಗ್ಯಾಪು ಕಂಫರ್ಟಬಲ್ ಆಗುತ್ತೆ. ಹಾಂ, ಮರಿಬೇಡಿ, ಇಲ್ಲೂ ಕೂಡ ಉಸಿರಾಟದ ಒಂದು ರೂಲ್ಸ್ ಇದ್ದೇ ಇದೆ. ಉಸಿರಾಟವನ್ನು ಕರೆಕ್ಟಾಗಿ ಮಾಡಿದಾಗ ಕ್ರಮಬದ್ಧವಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಅಟೆನ್ಷನ್ ಕರೆಕ್ಟಾಗಿರುತ್ತೆ. ಹೆಚ್ಚೆಚ್ಚು ಸಲ ನೀವು ಮಾಡ್ಬೋದು, 10, 15, 20 ಸಲ ಅಂತ ಮಾಡ್ತಾ ಹೋಗ್ಬೋದು. ಹಾಗೆಯೇ ಉಸಿರಾಟ ಕ್ಲೀನ್ ಆಗೋದು, ಅಂದರೆ ಉಸಿರು ಕ್ಲೀನ್ ಆಗೋದು, ನಿಮ್ಮ ಶ್ವಾಸೋಚ್ಛ್ವಾಸ ಚೆನ್ನಾಗಾದಾಗ, ಕರೆಕ್ಟಾಗಿ ಆದಾಗ, ಕ್ರಮಬದ್ಧವಾಗಿ ಆದಾಗ, ಎಕ್ಸಸೈಸ್ ಜೊತೆ ಜೊತೆಯಲ್ಲಿ ಆದಾಗ ಮೂಗು, ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟು, ಗಂಟ್ಲು ಈ ಭಾಗಗಳೆಲ್ಲ ಕ್ಲೀನ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಯಾವ ಥರ ಮಾಡಬೇಕು ಅಂದರೆ, ಫ್ರಂಟಿಗೆ ಬರ್ತೀರಾ, ಉಸಿರನ್ನು ಹೊರಗಡೆ ಬಿಡ್ತೀರಾ, ಬ್ಯಾಕಿಗೆ ಹೋಗ್ತೀರಾ, ಉಸಿರನ್ನು ಒಳಗಡೆ ಎಳ್ಕೊತೀರಾ. ಇದನ್ನೇ ಆ್ಯಂಟಿ ಕ್ಲಾಕ್ ವೈಸ್ ಆಗಿ ಮಾಡೋದು. ಸೊಂಟ ಮತ್ತು ತೊಡೆಗಳನ್ನು ಸ್ಟ್ರಾಂಗ್ ಆಗಿ ಮಾಡೋದ್ರ ಜೊತೆ ಕೊಬ್ಬನ್ನು ಕೂಡ ಕರಗಿಸುತ್ತೆ, ವೆಯ್ಟ್ ಲಾಸಿಗೂ ಕೂಡ ಕಾರಣ ಆಗುತ್ತೆ. ನೂರಾರು ಸಲ ನಿಮ್ಮ ಹತ್ರ ಮಾಡೋದಕ್ಕೆ ಸಾಧ್ಯ ಆದಾಗ ಆ ಥರ ಕಂಟಿನ್ಯೂ ಮಾಡ್ಕೊಂಡೋಗಿ ಹೆಚ್ಚೆಚ್ಚು ಸಲ ಮಾಡಿ ಪೂರ್ಣ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.